ಕಲ್ಬುರ್ಗಿ ಸಬ್ ಅರ್ಬನ್ ಪೊಲೀಸ್ ಠಾಣೆಯ ಭರ್ಜರಿ ಕಾರ್ಯಾಚರಣೆ. ಅಂತಾರಾಜ್ಯ ಖ್ಯಾತ ಇರಾನಿ ಗ್ಯಾಂಗ್ಗಳು ಏಳು ಆರೋಪಿಗಳ ಬಂಧನ. ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ರಿ ಹೇಳಿದ್ದಾರೆ. ಇಂದು ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿವಿಧ ರಾಜ್ಯಗಳಾದ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಕರ್ನಾಟಕ ವಿವಿಧ ಠಾಣೆಗಳಲ್ಲಿ ನಕಲಿ ಪೊಲೀಸಂತೆ ವಂಚನೆ ಮಾಡಿ ಸುಲಿಗೆ ಮಾಡ್ತಾ ಇರುವ ಆರೋಪಿಗಳನ್ನ ಬಂಧಿಸಿದ್ದಾರೆ. ಇಪ್ಪತ್ತೇಳು ಲಕ್ಷದ ಮೂವತ್ತು ಸಾವಿರ ಮೌಲ್ಯದವನ್ನ ಸ್ವತ್ತನ್ನ ವಶಪಡಿಸಿಕೊಂಡಿದ್ದಾರೆ. ಆರೋಪಿತರನ್ನ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯಾಲಯದ ಬಂಧನಕ್ಕೆ ಒಪ್ಪಿಸಲಾಗಿದೆ. Bureau report Mallikarjun, Prajapower T V, Kalaburagi.
Kalaburagi ನಗರದ ಸಬರ್ಬನ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ನಟರಾಜ್ ಲಾಡೆ ಮತ್ತು ಅವರ ತಂಡ ಎ ಸಿ ಪಿ ಸಬರ್ಬನ್ ಮತ್ತು ಎ ಸಿ ಪಿ ಕ್ರೈಮ್ ಅವರ ಮಾರ್ಗದರ್ಶನದಲ್ಲಿ ಒಂದು ತುಂಬ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅದರ ಬಗ್ಗೆ ತಮಗೆ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಎಂಟೈರ್ ಟೀಮ್ ಒಂದು notorious habitual inter state robbery ಮತ್ತು ಅಟೆನ್ಷನ್ ಡೈವರ್ಷನ್ ಮಾಡ್ತಾ ಇರುವಂತಹ ಇರಾನಿ ಗ್ಯಾಂಗನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಏಳು ಜನ ಏನು ಇರಾನಿ ಗ್ಯಾಂಗ್ ಮೆಂಬರ್ಸ್ ಇದ್ದಾರೆ, ಅದರಲ್ಲಿ ಕೆಲವರು ಮಹಾರಾಷ್ಟ್ರದ ಬೇರೆ ಬೇರೆ ನಗರದವರಿದ್ದಾರೆ, ಪರಳಿಯವರಿದ್ದಾರೆ, ಪುಣೆಯವರಿದ್ದಾರೆ, ಮುಂಬೈಯವರಿದ್ದಾರೆ ಮತ್ತು ಇನ್ನೊಬ್ಬನು ಪಕ್ಕದ ಭೋಪಾಲ್ನ, ಮಧ್ಯಪ್ರದೇಶದ ಭೋಪಾಲ್ ಕೂಡ ಅಲ್ಲಿದ್ದಾರೆ. ಸೊ ಒಟ್ಟು ಈ ಏಳು ಜನ ಆರೋಪಿಗಳ ಬಂಧನ, ಅವರಿಗೆ ಒಂದು ಅನುಮಾನಾಸ್ಪದವಾಗಿ ಒಂದು ತಂಡ ಓಡಾಡೋದ್ರ ಬಗ್ಗೆ ಮಾಹಿತಿ ಬರುತ್ತೆ. ತಕ್ಷಣ ಕಾರ್ಯಪ್ರವೃತ್ತರಾಗಿ ಏಳು ಜನರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಬಂಧಿತರಿಂದ ಅವರೇನು ಕೃತ್ಯಕ್ಕೆ ಉಪಯೋಗಿಸ್ತಾ ಇದ್ರು ಒಂದು ಟಾಟಾ ಹೆಕ್ಸಾನ್ ಫೋರ್ ವೀಲರ್ ಇದೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಪ್ರಕರಣದಲ್ಲಿ ಅವರ ಮನೆಯವರು ದೂರನ್ನು ನೀಡಿದ್ದಾರೆ. ದೂರಿನ ಮೇರೆಗೆ ಈಗಾಗಲೇ ಸಬರ್ಬನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಯು ಡಿ ಆರ್ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಮತ್ತು ಆ ಯು ಡಿ ಆರ್ ಅಲ್ಲಿ ಅದರಲ್ಲಿ ಲಾಸ್ಟಿಗೆ ಅವರ ಒಂದು ಸಾವಿನಲ್ಲಿ ಸಂಶಯ ಇದೆ ಅಂತ ಹೇಳಿದ್ದಾರೆ. ಮತ್ತು ಅವರು ಮೃತರಾದ ಸ್ಥಳದಲ್ಲಿ ನಮಗೆ ಒಂದು ಎರಡು ಪುಟದ ಒಂದು ಡೆತ್ ನೋಟ್ ಕೂಡ ಸಿಕ್ಕಿದೆ. ಅದರಲ್ಲಿ ಡೆತ್ ನೋಟಲ್ಲಿ ಕೆಲವರ ಹೆಸರುಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವ್ರದ್ದು ಏನು ಡೀಟೇಲ್ಸ್ ಬೇಕಾಗಿದೆ ನಮಗೆ, ಯಾರ್ದು ಏನೇನು ಪಾತ್ರ ಇದೆ ಮತ್ತು ಎಷ್ಟು ಅಮೌಂಟ್ ಇದೆ, ಆ, ಅದ್ರ ಬಗ್ಗೆ ಎಲ್ಲ ವಿಸ್ತೃತವಾಗಿ ಒಂದು ತನಿಖೆ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದೀವಿ ಎಲ್ಲ ಆಯಾಮಗಳಲ್ಲಿ ಮತ್ತು ಅವರು ಆ ಹಂತಕ್ಕೆ ತಲುಪಲಿಕ್ಕೆ ಏನು ಕಾರಣ ಇದೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಮಾಡಲಿಕ್ಕೆ ಹೇಳಿದ್ದಾರೆ. ಅದು ಯಾವಾಗ ಅಪರಾಧ ಮಾಡ್ತಾರೆ, ಅಪರಾಧ ಮಾಡಿದ ತಕ್ಷಣ ಅವರು ಲೊಕೇಶನ್ಗಳನ್ನ ಬದಲಾವಣೆ ಮಾಡುವಂಥದ್ದು ಮತ್ತೆ ಅವ್ರು ಏನು ಕಾಲೋನಿಗಳು ಇರ್ತಾರೆ, ಇರಾನಿ ಕಾಲೋನಿ ಇರುವಂಥದ್ದು, ಅವ್ರು ಏನು ಆ, ಪ್ಲೇಸ್ ಆಫ್ ಹಾಲ್ ಇದೆ, ಅಲ್ಲಿ ಹೋಗಲ್ಲ ಅವರು. ತಿಂಗಳ ಗಂಟೆ ಅವರು ಅವರ ಮೂಲ ಸ್ಥಳಗಳಿಗೆ ವಾಸ ಮಾಡ್ಲಿಕ್ಕೆ ಹೋಗಲ್ಲ. Then ಇನ್ನೊಂದೇನಂತಂದ್ರೆ, ಬೇರೆ ಟೈಮಲ್ಲಿ ಈ ಏನು ಸ್ಪೆಕ್ಟ್ಯಾಕಲ್ಸು, ಫಸ್ಟ್ ಕಾಪಿ ಫೇಕ್ ಪ್ರಾಡಕ್ಟ್ಸು, ಆಮೇಲೆ ಪರ್ಫ್ಯೂಮ್ಸ್ ಮಾಡುವಂಥದ್ದು, ಇಂಥವೆಲ್ಲ ಮಾರಾಟ ಮಾಡಿ ವೃತ್ತಿ ಜೀವನ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದೇ ಟೈಮಲ್ಲಿ ಪೊಲೀಸ್ ಇನ್ಫಾರ್ಮೆಂಟ್ ಆಗಿರೋ ಕೆಲವರು ಕೆಲಸ ಮಾಡಿದ್ದಾರೆ. ಆ, ಒಂದು ಕಡೆ ರೆಕ್ಕಿ ಮಾಡುವಂಥದ್ದು, ಏರಿಯಾಗಳನ್ನ ರೆಕ್ಕಿ ಮಾಡುವಂಥದ್ದು ಮತ್ತು ನೆಕ್ಸ್ಟ್ ಹದಿನೈದು ಇಪ್ಪತ್ತು ದಿವಸ ಆದ ನಂತರ ಅಪರಾಧಗಳಿಗೆ ಈ ರೀತಿ ಬೇರೆ ಬೇರೆ ಪ್ರದೇಶಗಳಿಗೆ, ನಗರಗಳಿಗೆ ಹೋಗಿ ಅಪರಾಧ ಮಾಡುವಂಥದ್ದು. So very good work done by our team. ಏನು ಇದೊಂದು ನೊಟೋರಿಯಸ್ ಟೀಮ್ ಇತ್ತು. ಆಮೇಲೆ ಬಹುಶಃ ಅವರು ಇಲ್ಲಿನೂ ಕೂಡ ಹೊರಡುವ ಟೈಮಲ್ಲಿ ಇಲ್ಲಿನೂ ಕೂಡ ಅಪರಾಧ ಮಾಡುವಂತಹ ಒಂದು ಚಾನ್ಸಸ್ ಇತ್ತು. ಆ, ತಕ್ಷಣ ನಮಗೆ ಸ್ಥಳೀಯ ಇನ್ಫಾರ್ಮೇಶನ್ ಏನು ಸಾರ್ವಜನಿಕರು ಕೆಲವರು ನೀಡಿದ್ರು. ಅದರ ಮೇಲೆ ನಮ್ಮ ಸ್ಥಳೀಯ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಕ್ರೈಮ್ ಟೀಮ್ ಈ ಇಮಿಡಿಯೇಟ್ ಕಾರ್ಯಪ್ರವೃತ್ತರಾಗಿದ್ದಾರೆ. ಮತ್ತು ಇನ್- ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತಂದ್ರೆ, ಏನು ಇವರು ವೆಹಿಕಲ್ ಪಾರ್ಕ್ ಮಾಡಿದ್ರು, ಸಸ್ಪಿಷನ್ ಬರ್ಲಿಕ್ಕೆ ಏನಾದರೂ ಕೆಲವರು ಅವರಿಗೆ ಲೈವ್ಲಿಹುಡ್ಗೆ they depend only on this. ಈ ಏನು ಕೆಲವರು ಅಪರಾಧಿಗಳಿದ್ದಾರೆ, ಜೀವನೋಪಾಯಕ್ಕೆ ಅವರ ಅಪರಾಧಗಳನ್ನೇ ಮಾಡುವಂಥದ್ದು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಜಾಸ್ತಿ ಅಪರಾಧ ಮಾಡುವಂಥದ್ದು ಚೈನ್ ಸ್ನ್ಯಾಚಿಂಗು, ರಾಬ್ರಿ ಮಾಡುವಂಥದ್ದು ಮತ್ತು ಹೆಚ್ಚಿನದಾಗಿ ಈಗ ಅಟೆನ್ಷನ್ ಡೈವರ್ಷನ್ ಮಾಡ್ತಾ ಇದ್ದಾರೆ. ಈ ಅಟೆನ್ಷನ್ ಡೈವರ್ಷನ್ ಮಾಡಬೇಕಾದ್ರೆ ಅವರು ಕೆಲವು ಎರಡು ಮೂರು ಜನ, ಐದಾರು ಜನ ತಂಡಗಳು ಬೇರೆ ಬೇರೆ ಅಸೋಸಿಯೇಷನ್ ಕಟ್ಕೊಂಡು ಬೇರೆ ಬೇರೆ ನಗರಗಳಿಗೆ ಹೋಗಿ ಅಪರಾಧ ಮಾಡ್ತಾರೆ.
ಸರ್, ಇಲ್ಲಿ ಇಲ್ಲಿ ಬಂದಾಗ ಅವರು ಅಪರಾಧಿಗಳಂತೂ ಗೊತ್ತಿರಲಿಲ್ಲ. ಯಾವ ಥರ ಅವರು ಅಪರಾಧಿ ಅಂತ ನೀವು ಇದು ಮಾಡಿದ್ರಿ?
ಸಸ್ಪಿಷಿಯಸ್ ಈಗ ನಮ್ಗೆ ಗೊತ್ತಿದೆ. ಈಗ ನಾವು ಈ ಮನೆ ಮನೆಗೆ ಪೊಲೀಸು ಮತ್ತು ಎಲ್ಲ ಲಾಡ್ಜ್ಗಳಿಗೆ ಫ್ರೀಕ್ವೆಂಟ್ ಚೆಕ್ ಮಾಡ್ತಾ ಇದ್ದೀವಿ. ಕೆಲವು ಲಾಡ್ಜ್ಗಳಲ್ಲಿ ಏನು ಅಕ್ರಮ ನಡೀತಾ ಇದೆ, ಅಲ್ಲಿನೂ ಕೂಡ ಕೆಲವು ಕ್ಲೋಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಅದರಲ್ಲಿ ಕೆಲವು ಇನ್ಫಾರ್ಮೆಂಟ್ಸ್ಗಳಿಗೂ ಪೊಲೀಸ್ ಅಲರ್ಟ್ನೆಸ್ ಬಗ್ಗೆ ಗೊತ್ತಾಗಿದೆ. ಎನಿ ಸಸ್ಪಿಷಿಯಸ್ ಆಕ್ಟಿವಿಟಿ ಅದರಿಂದ ಮಾಹಿತಿ ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಅವರು ಓನ್ಲಿ ನಮಗೆ ಟಿಪ್ ಬಂದಿರುವಂಥದ್ದು, ಹೊಸ ತಂಡ ಬಂದಿರುವಂಥದ್ದು ಮತ್ತು ಹೆಚ್ಚಿನ ಒಂದು ಪಾರ್ಕಿಂಗ್ ದುಡ್ಡು ಕೊಟ್ಟಿರುವಂಥದ್ದು.
ಎಲ್ಲಿ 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 ಪಾರ್ಕಿಂಗ್ ಮಾಡಿದ್ರು ಸರ್ ಅವರು?
ಒಂದು ರೋಜಾ ಸ್ಟೇಷನ್ ಲಿಮಿಟ್ಸ್ ವ್ಯಾಪ್ತಿಯಲ್ಲಿ ಒಂದು ಕಡೆ ಒಂದು ಪ್ಲಾನ್ ಮಾಡಿದ್ರು. ಸೊ ಆ ಒಂದು ಹಿಂಟ್ ಮೇಲೆ ಅವ್ರ ಮೇಲೆ ವಾಚ್ ಮಾಡ್ತೀವಿ. ಮಾಡಿದಾಗ ಅದನ್ನ ನೆಕ್ಸ್ಟ್ ಅವರು ದರೋಡೆ ಮಾಡ್ಲಿಕ್ಕೆ ಮುಂದಾಗ್ತಾ ಇರೋದು ಗೊತ್ತಾಗ್ತದೆ. ಸೊ ಆ ಟೈಮಲ್ಲಿ ನಾವು ಅವರನ್ನು ಇಂಟರ್ಸೆಪ್ಟ್ ಮಾಡ್ತೀವಿ.
ಎಲ್ಲ ಇಲ್ಲಿ ಸ್ಥಳೀಯ ಲಾಡ್ಜ್ಗಳಿಗೆ ಹಾಂ.
ನಮಗೆ ಹದಿನೈದು ಸಾವಿರ ಯು ಪಿ ಐ ಬೇಕಾದವರು ಇದ್ದಾರೆ.
ಅದು ಯಾವ ಕೃತ್ಯ ಸರ್ ಅದು?
ಸೇಮ್
ಅಂತ ದೊಡ್ಡ ಕೃತ್ಯ ಯಾವುದು?
Same attention diversion.
Sir, ಈಗ
ಏನಾಗುತ್ತೆ, ಇವರು ಒಂದ್ಸಲ ಅಪರಾಧ ಮಾಡಿ ಸ್ಟಾರ್ಟ್ ಮಾಡ್ಬಿಟ್ರೆ, ಈಗ ಹೇಳಿದಿಲ್ಲ, ಒಂದ್ ವೇಳೆ ನಾವು ಎಲ್ಲರೂ ರೂಢಿಗತ ಅಪರಾಧಿಗಳಿದ್ದಾರೆ. ಅದರಲ್ಲಿ ಕೆಲವರು ಏರಿಯಾ ಆಫ್ ಆಪರೇಷನ್ಸ್ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. ಈಗ ಅವರು ಆ, ಮಹಾರಾಷ್ಟ್ರದ ನಾಗ್ಪುರಲ್ಲಿ ಅಪರಾಧಗಳನ್ನು ಮಾಡಿದ್ದಾನೆ, ಅಮರಾವತಿಯಲ್ಲಿ ಮಾಡಿದ್ದಾರೆ, ಪುಣೆಯಲ್ಲಿ ಮಾಡಿದ್ದಾರೆ, ಪರಳಿಯಲ್ಲಿ ಮಾಡಿದ್ದಾರೆ, ಆ, ಮುಂಬೈ ಮಾಡಿದ್ದಾರೆ, ಕಲ್ಕತ್ತಾ ಮಾಡಿದ್ದಾರೆ, ಬೆಂಗಳೂರಲ್ಲಿ ಮಾಡಿದ್ದಾರೆ. ಸೊ ಓವರ್ the last ಒಂದು ಒಂದೂವರೆ ದಶಕಗಳಿಂದ ಅವರು ಇದೇ ಅಪರಾಧವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾಗಿದೆ, ಕೆಲವರು ಕಂಟಿನ್ಯೂಸ್ ಅಪರಾಧಿಗಳಿದ್ದಾರೆ ಮತ್ತು ಇನ್ನು ಕೆಲವರು ಹೊಸ ಹೊಸ ಅಸೋಸಿಯೇಟ್ಸ್ಗಳನ್ನ ಅವರ ಒಂದು ಕ್ರಿಮಿನಲ್ ಲೈಫಲ್ಲಿ ಸೇರಿಸ್ಕೊಂಡಿದ್ದಾರೆ. ಈ ಒಟ್ಟು ಏಳು ಜನ ಆರೋಪಿಗಳಲ್ಲಿ ನಾವು ನೋಡ್ಕೊಂಡಾಗ ಆ, ಏನು ಮೊದಲನೇ ಆರೋಪಿ ಇದ್ದಾನೆ ಅವನು ಜಾಹೀರ್ ಅಬ್ಬಾಸ್ ಅಂತ, ಸುಮಾರು ನಲವತ್ತೆರಡು ವರ್ಷ ಇದೆ, ಮೂಲತಃ ಪರಡಿಯವನು. ಇವನ ಮೇಲೆ ಅಲ್ಲಿ ಪರಡಿಯಲ್ಲಿ ಒಂದು ಐದು ಆರಂಭದ ಹಂತದಲ್ಲಿ ಸಣ್ಣ ಪುಟ್ಟ ಕಳ್ಳತನ ಮತ್ತು ಹರಟ್ ಕೇಸುಗಳು, ಹಲ್ಲೆಗಳು ಕೇಸುಗಳಿತ್ತು. ನಂತರ ಇವನು ಬೇರೆ ಬೇರೆ ಈ ರಾಬ್ರಿ ಮಾಡುವಂಥದ್ದು, ಸರಗಳತನ ಮಾಡುವಂಥದ್ದು, ಅದ್ರ ಜೊತೆಗೆ ಅಟೆನ್ಷನ್ ಡೈವರ್ಷನ್, ಈ ಫೇಕ್ ಪೊಲೀಸ್ ಅಂತ ಹೇಳಿ ಮಾಡುವಂಥದ್ದೆಲ್ಲ ಅಪರಾಧಗಳನ್ನು ಮಾಡಿದ್ದಾನೆ. ಇತ್ತೀಚೆಗೆ ಜಸ್ಟ್ ಒಂದೂವರೆ ತಿಂಗಳ ಹಿಂದಿನ ಅಮರಾವತಿಯಲ್ಲಿ ಹದಿನೈದು ಕೇಸ್ಗಳಲ್ಲಿ ಇವರಿಗೆ ಬಂಧನ ಮಾಡಿದ್ದಾರೆ. ಅಟೆನ್ಷನ್ ಡೈವರ್ಷನ್ ಅಲ್ಲಿ ಹದಿನೈದು ಪ್ರಕರಣಗಳಲ್ಲಿ ಅಪರಾಧ ಮಾಡಿ ಬೇಲ್ ಸಿಕ್ಕ ಮೇಲೆ ಅಲ್ಲಿಂದ ಸ್ಥಳೀಯರಿಂದ ಒತ್ತಡ ಆಗಿದೆ, ನೀವು ನಮ್ಮ ಏನಾದ್ರು ಇರಾನಿ ಕಾಲೋನಿ ಇರುತ್ತೆ ಅಲ್ಲಿ ಅವರಿಗೆ ಇತ್ತೀಚೆಗೆ ಓಕೆ
ಸರ್, ಒಂದು ನಿಮಿಷ.
ಎಲ್ಲರೂ ಆಗ್ಬೋದಾ?
ಹಾಂ, okay okay sir, okay.
Suburban police station ವ್ಯಾಪ್ತಿಯಲ್ಲಿ ಕಳೆದ ತಿಂಗಳು ಡಿಸೆಂಬರ್ ಇಪ್ಪತ್ತರಂದು ಒಂದು ದೂರನ್ನು ದಾಖಲಾಗಿತ್ತು. ಅದರಲ್ಲಿ ಆಬ್ಜೆಕ್ಷನೇಬಲ್ ಮತ್ತು ಸಾರ್ವಜನಿಕರಿಗೆ ಸೆಂಟಿಮೆಂಟ್ಸ್ ಹರ್ಟ್ ಆಗುವಂತಹ ಪೋಸ್ಟ್ಗಳ ಬಗ್ಗೆ ದೂರು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಏನು ಗುಲಾಬ್ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಪೇಜ್ ಇದೆ, ಆ ಒಂದು ಅಕೌಂಟ್ ಹೋಲ್ಡರ್ ಮೇಲೆ ದೂರನ್ನು ದಾಖಲು ಮಾಡಿಕೊಳ್ಳಲಾಗಿತ್ತು. ಮತ್ತು ಅದರಲ್ಲಿ ನಾವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ. ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಫಸ್ಟ್ ನಾವೇನು ಅಕೌಂಟ್ಸ್ ಇದೆ ಅದನ್ನು ಡಿಲೀಟ್ ಮಾಡಿಸಲಾಗಿತ್ತು. ಒಂದು ಸಲ ಡಿಲೀಟ್ ಮಾಡಿಸಿದ ನಂತರ ಮತ್ತೊಂದು ಸಲ ಅಕೌಂಟ್ ಓಪನ್ ಮಾಡಲಾಗಿತ್ತು. ಆ ಅಕೌಂಟನ್ನು ಕೂಡ ನಾವು ಕೋರ್ಟ್ ಪರ್ಮಿಷನ್ ತೆಗೆದುಕೊಂಡು ಡಿಲೀಟ್ ಮಾಡಿದ್ವಿ. ನಂತರ ನಮ್ಮ ಏನು ಫೇಸ್ಬುಕ್ ನೋಡಲ್ ಆಫೀಸರ್ ಇದ್ದಾರೆ, ಅವರಿಗೆ ಈ ಕೇಸಿನ ಒಂದು ಸೀರಿಯಸ್ನೆಸ್ ಬಗ್ಗೆ ಅರಿವು ಮೂಡಿಸಿ ಆ ಅಕೌಂಟ್ ಹೋಲ್ಡರ್ನ ಡೀಟೇಲ್ಸ್ಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ವಿ. ಆ ಅಪರಾಧ ಮಾಡುವ ಮೊದಲು ಏನು ಆರೋಪಿ ಇದ್ದಾನೆ, ಸುಮಾರು ಪ್ರಯತ್ನಗಳನ್ನು ಮಾಡಲಾಗಿತ್ತು. ವಿ ಪಿ ಎನ್ ಬಳಸುವಂಥದ್ದು ಮತ್ತು ಸುಮಾರು ಟೆಕ್ನಿಕಲ್ ಇಂಟರ್ವೆನ್ಷನ್ಸ್, ಹರ್ಡಲ್ಸ್ಗಳನ್ನು ತೆಗೆದುಕೊಂಡು, ಮುಂಜಾಗ್ರತೆ ತೆಗೆದುಕೊಂಡು ಆ ಒಂದು ಪೋಸ್ಟ್ಗಳನ್ನು ಮಾಡ್ತಾ ಇದ್ದ. ಆದರೂ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಇಂದ ಆರೋಪಿಯ ಒಂದು ಪತ್ತೆ ಮಾಡಲಿಕ್ಕೆ ಯಶಸ್ವಿಯಾಗಿದ್ವಿ. ಅದರಲ್ಲಿ ಬಂಧಿತನಾಗಿದ್ದಾನೆ, ಈಗ ಆಲ್ರೆಡಿ ಆರೋಪಿ ಬಂಧಿತನಾಗಿದ್ದಾನೆ. ಅವನು ಮೂಲತಃ ಬೆಂಗಳೂರು ನಗರದ.